ಎಸ್, ಇನ್ನು ಅಂಗನವಾಡಿ ಕೇಂದ್ರದ ಎದುರಲ್ಲೇ ಕಸವನ್ನ ಬೀಸಾಡಿದ್ದಾರೆ ಗ್ರಾಮಸ್ಥರು. ಕಸದೊಂದಿಗೆ ಚರಂಡಿ ನೀರು ಸೇರಿ ಅಂಗನವಾಡಿಯ ಸುತ್ತಮುತ್ತ ಈಗ ದುರ್ವಾಸನೆ ಬರ್ತಾ ಇದೆ. ಅಷ್ಟೂರು ಗ್ರಾಮದ ಅಂಗನವಾಡಿ ಎರಡರ ಮುಂದೆ ಕಸದ ರಾಶಿಯಿಂದ ಅಲ್ಲಿ ಈಗ ದುರ್ವಾಸನೆಯ ದುರ್ನಾದ ಬರ್ತಿರುವಂಥದ್ದು. ಸರ್ಕಾರಿ ಜಾಗವನ್ನ ಕಬ್ಜಾ ಮಾಡಿ ಕಸ ವಿಲೇವಾರಿ ಮಾಡಿದ್ದಾರೆ ಅನ್ನೋ ಒಂದು ಆರೋಪ ಕೂಡ ಕೇಳಿ ಬರ್ತಾ ಇದೆ. ಈಗಾಗಲೇ ಗ್ರಾಮ ಪಂಚಾಯಿತಿ ವತಿಯಿಂದ ಜಾಗವನ್ನ ಸ್ವಚ್ಛಗೊಳಿಸಿದ್ರು, ಕಸ ಬೀಸಾಡ್ತಿದ್ರು ಆ ಒಂದು ಸ್ಥಳದಲ್ಲಿ ಗ್ರಾಮಸ್ಥರು. ಆದ್ರೆ ಗ್ರಾಮ ಪಂಚಾಯತ್ನವರು ಅದನ್ನ ಸ್ವಚ್ಛಗೊಳಿಸಿದ್ರು. ಆದ್ರೆ ಮಳೆಗಾಲದಲ್ಲಿ ಕಸದ ರಾಶಿಯಿಂದ ಈಗ ಹಾವು ಚೇಳು ಆಚೆ ಬರುವಂತ ಆತಂಕ ಇದೆ. ಇನ್ನು ಮಕ್ಕಳನ್ನ ಅಂಗನವಾಡಿಗೆ ಕಳಿಸಲು ಭಯ ಪಡ್ತಿದ್ದಾರೆ ಗ್ರಾಮಸ್ಥರು. ಯಾಕಂದ್ರೆ ಸುತ್ತಮುತ್ತಲೂ ಈ ರೀತಿ ದುರ್ವಾಸನೆ ಮತ್ತು ಈ ರೀತಿಯ ದುರ್ನಾತ ಇರುವಂತಹ ಸಂದರ್ಭದಲ್ಲಿ ಯಾರು ಕೂಡ ತಮ್ಮ ಮಕ್ಕಳನ್ನ ಅಂಗನವಾಡಿ ಕಳಿಸ್ಲಿಕ್ಕೂ ಕೂಡ ಹಿಂದೇಟನ್ನ ಹಾಕ್ತಾರೆ. ಈ ಬಗ್ಗೆ ಪಂಚಾಯತ್ನ ವತಿಯಿಂದ ತಹಶೀಲ್ದಾರ್ ಅವರಿಗೆ ಪತ್ರ ಬರೆದರೂ ಕೂಡ ಕ್ರಮ ಕೈಗೊಳ್ಳಿಲ್ಲ ಇನ್ನೂ ಅಧಿಕಾರಿಗಳು. ನೋಡಿ, ಗ್ರಾಮ ಪಂಚಾಯತ್ನಿಂದ ಈಗಾಗಲೇ ಪತ್ರವನ್ನ ಬರೆದಿದ್ದಾರೆ, ಆದ್ರೆ ಹಿರಿಯ ಅಧಿಕಾರಿಗಳು ಇನ್ನೂ ಕೂಡ ಕ್ರಮವನ್ನ ಜರುಗಿಸಿಲ್ಲ. ಕಂದಾಯ ಇಲಾಖೆ ಮತ್ತು ಗ್ರಾಮ ಪಂಚಾಯತ್ನವರು ಒಟ್ಟಾರೆ ಜಂಟಿಯಾಗಿ ಸಮೀಕ್ಷೆ ಮಾಡಿದಾಗ ಈ ಒಂದು ಸಮಸ್ಯೆಗೆ ಮುಕ್ತಿಯನ್ನ ಕಂಡುಕೊಳ್ಬಹುದು.
ಅಕ್ಟೋಬರ್ ಎರಡನೇ ತಾರೀಕು ಬಂತಂದರೆ ಇಡೀ ಭಾರತ ದೇಶದಲ್ಲಿ ಪ್ರತಿಯೊಬ್ಬ ನಾಗರಿಕರಿಂದ ಹಿಡಿದು ದೇಶದ ಪ್ರಧಾನಿ, ಗ್ರಾಮ ಪಂಚಾಯತ್ ಸದಸ್ಯರವರೆಗೆ ಸ್ವಚ್ಛ ಭಾರತ್ ಎಂಬ ಯೋಜನೆ ಹೆಸರನ್ನು ಹೇಳಿ ಈ ದೇಶವನ್ನು ಸ್ವಚ್ಛವಾಗಿಡ್ತೇವೆ ಅಂತ ಹೊರಡ್ತಾರೆ. ಬೀದಿಗಳಿಗೆ ಬೀದಿಗಳಲ್ಲಿ ಪೊರಕೆ ಹಿಡಿದು ಕಸ ಹೊಡಿತಿರ್ತಾರೆ. ಆದರೆ ಇನ್ನುಳಿದ ವರ್ಷದ ಮುನ್ನೂರ ಅರವತ್ನಾಲ್ಕು ದಿನ ಈ ಜನಪ್ರತಿನಿಧಿಗಳಿಗೆ ಹಾಗೂ ಇಲ್ಲಿನ ಅಧಿಕಾರಿಗಳಿಗೆ ಈ ಸ್ವಚ್ಛ ಭಾರತ್ ನೆನಪಾಗಲ್ಲ ಅಂತಕ್ಕಂಥದ್ದೇ. ಯಾಕಂದರೆ ನಾವತ್ತು ಐತಿಹಾಸಿಕ ಗ್ರಾಮವಾಗಿರುವಂಥ ಅಷ್ಟೂರು ಗ್ರಾಮದಲ್ಲಿದ್ವಿ. ಏನೋ Bidar ನಗರದಿಂದ ಕೇವಲ ಐದು ಕಿಲೋಮೀಟರ್ ದೂರ ಇರೋ ಅಷ್ಟೂರು ಗ್ರಾಮದಲ್ಲಿದ್ದೇವೆ. ಈ ಅಷ್ಟೂರು ಗ್ರಾಮದಲ್ಲಿ ಒಂದು ಅಂಗನವಾಡಿ ಕೇಂದ್ರ ಇದೆ. ಅಂಗನವಾಡಿ ಕೇಂದ್ರ ಟು ಮುಂಭಾಗದಲ್ಲಿ ನಾವಿದ್ದೇವೆ. ಈ ಅಂಗನವಾಡಿ ಟು ಕೇಂದ್ರದ ಮುಂಭಾಗದಲ್ಲಿ ಯಾವೆಷ್ಟೆಲ್ಲ ರೀತಿ ಸ್ವಚ್ಛವಾಗಿದೆ ಅಂತ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ನೋಡಿ, ಅಂಗನವಾಡಿ ಕೇಂದ್ರದ ಮುಂಭಾಗದಲ್ಲಿ ಆ ಎಷ್ಟು ಸ್ವಚ್ಛವಾಗಿದೆ ಅಂತ. ಯಾಕಂದರೆ ಇಲ್ಲಿ ಪುಟ್ಟ ಮಕ್ಕಳು ಓದ್ತಿರ್ತಾರೆ. ಆ ಸಂಪೂರ್ಣವಾಗಿ ಕೊಚ್ಚೆ ತುಂಬಿದೆ, ನೀರು ತುಂಬಿದೆ. ಅಲ್ಲೇ ಒಂದು ಬೋರ್ವೆಲ್ ಇದೆ, ಏನೋ ಅಲ್ಲಿಂದ ಜನಕ್ಕೆ ನೀರು ಕೂಡ ಸಪ್ಲೈ ಆಗ್ತದೆ. ಎಷ್ಟೆಲ್ಲ ರೀತಿ ಸ್ವಚ್ಛವಾಗಿದೆ ಅಂತ ನೋಡ್ಬೋದು ನೀವು. ಏನು ಊರಲ್ಲಿರೋ ಎಲ್ಲ ಕಸ ಬಂದು ಇಲ್ಲೇ ಸಂಗ್ರಹ ಅಂತ ಕಾ ಆಗೋ ಥರ ಕಾಣ್ತಾ ಇದೆ. ಸಂಪೂರ್ಣವಾಗಿ ಇದು ಸರ್ಕಾರಿ ಜಾಗ ಅನ್ನೋ ಕೂಡ ಮಾಹಿತಿ ಇದೆ. ಏನು ಈ ಸರ್ಕಾರಿ ಜಾಗದಲ್ಲಿ ಆ ಜನರು ಕಸವನ್ನು ತಂದು ಹಾಕ್ತಾರೆ. ಅಂದರೆ ಇಷ್ಟೆಲ್ಲ ಆದರೂ ಕೂಡ ಇಲ್ಲಿನ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಕಣ್ಣು ಮುಚ್ಚಿ ಕುಂತ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ನೋಡ್ತಿರ್ಬೋದು ನೀವು, ಈ ಮೋರಿಯಲ್ಲಿ ಸಂಪೂರ್ಣವಾಗಿ ಕಸ ತುಂಬಿಕೊಂಡಿದೆ. ಆ ಏನು ಮೋರಿ ತುಂಬ ಕಸ ತುಂಬಿಕೊಂಡಿದ್ದು, ಏನು ಇಲ್ಲಿ ನೀರು ಕೂಡ ಹರಿದೋಕ್ಕಾಗಲ್ಲ. ನೋಡ್ತಿರ್ಬೋದು ನೀವು ಯಾವ ಎಷ್ಟೆಲ್ಲ ರೀತಿ ಏನು ಕಚರ ತುಂಬಿದೆ ಅಂತ. ಕ್ಯಾಕರ್ಸಿ ನಿಜವಾಗ್ಲೂ ಉಗಿಬೇಕು ಅನ್ನೋ ಮನಸ್ಥಿತಿ ಬರ್ತದೆ ಇಲ್ಲಿನ ಜನಪ್ರತಿನಿಧಿಗಳಿಗೆ ಹಾಗೂ ಅಧಿಕಾರಿಗಳಿಗೆ. ನೋಡಿ ನೀವು ಎಷ್ಟು ಕೊಚ್ಚೆ ತುಂಬಿದೆ. ಇಲ್ಲಿ ಮಕ್ಕಳು ಓದ್ತಿರ್ತಾರೆ. ಆ ಮಕ್ಕಳು ಓದ್ತಿರ್ಬೇಕಾದ್ರೆ ಇಲ್ಲಿಂದ ಇಷ್ಟೆಲ್ಲ ಹೊಲಸಿಂದ ಯಾವುದೋ ಒಂದು ಹಾವು ಚೋಳ ಆಚೆಗೆ ಬಂದ್ಬಿಟ್ರೆ ಆ ಮಕ್ಕಳ ಪರಿಸ್ಥಿತಿ ಏನಂತ ನಿಜಕ್ಕೂ ಒಂದು ರೀತಿ ಚಿಂತನೆ ಮಾಡಬೇಕಾಗತ್ತೆ. ಯಾಕಂದರೆ ಎರಡು ಮೂರು ವರ್ಷದ ಮಕ್ಕಳು, ನಾಲ್ಕೈದು ವರ್ಷದ ಮಕ್ಕಳು ಇಲ್ಲಿ ಓದ್ತಿರ್ತಾರೆ. ಅಂತ ಓದ್ತಿರುವಂಥ ಮಕ್ಕಳಿಗೆ ಗೊತ್ತಿರಲ್ಲ ಏನು ಬರುತ್ತೆ ಏನು ಅಂತ, ಆಟ ಆಡ್ತಿರ್ತವೆ ಮುಂಭಾಗದಲ್ಲಿ. ಈ ಈ ಇಂಥ ಜಾಗದಲ್ಲಿ ಇಷ್ಟೆಲ್ಲ ಕೊಳಚೆ ಇದ್ದರು, ಕೊಚ್ಚೆ ಇದ್ದರೂ ಕೂಡ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಕಣ್ಮುಚ್ಚಿ ಕೂತಿರೋದು ಒಂದು ರೀತಿ ದುರಂತ ಹಾಗೂ ನಾಚಿಕೆಗೇಡು ಅಂತಲೇ ಹೇಳ್ಬೋದು. ಯಾಕಂದರೆ ಪುಟ್ಟ ಮಕ್ಕಳ ಜೀವದ ಜೊತೆ ಆಟ ಆಡೋ ಕೆಲಸನೇ ಅಂತ ಹೇಳ್ಬೋದು ಇದು. ಈಗ ಇದ ಏನು ಈ ಸಂಬಂಧಪಟ್ಟ ಅಧಿಕಾರಿಗಳು ನಮ್ಮ ಸುದ್ದಿ ಬಿತ್ತರವಾದ ನಂತರವಾದರೂ ಎಚ್ಚೆತ್ತುಕೊಂಡು ಏನು ಈ ಜಾಗವನ್ನು ಸ್ವಚ್ಛ ಮಾಡಬೇಕು. ಯಾಕಂದರೆ ಪುಟ್ಟ ಮಕ್ಕಳ ಜೀವದ ಜೊತೆ ಆಟ ಆಡೋ ಕೆಲಸ ಮಾಡಬಾರ್ದು ಅನ್ನೋದು ನಮ್ಮ ಆಶಯವಾಗಿದೆ. ಕ್ಯಾಮ್ರಾಮನ್ ಸಂತೋಷ್ ಜೊತೆ ದೇವರಾಜ್ ಹೊನಿಗೆರೆ, Uttar Karnataka News, Bidar.